ಅಪ್ಪ, ಕರೆನ ನೀ ಹೇಳುದು?
ಖರೇನ ಹೇಳಕತ್ತೇನವ, ನಾ ಯಾಕೆ ಸುಳ್ಳು ಹೇಳಿ? ನನಗ್ ಗೊತ್ತಾಗ್ಬಾರ್ದಂತ ರಾತ್ರೋ ರಾತ್ರಿ ವಿಚಾರ ಮಾಡಿ ಮದ್ವೆ ಮಾಡ್ಕೊಂಡ್ ಬಂದಾರಂತ. ಈ ಸುದ್ದಿ ಕಿವ್ಯಾಗ ಬಿದ್ದು ಕೊಡೋಣ, ನಾನು ಮನೆಗೆ ಹೋಗ್ಬೇಕಾತವ. ಇನ್ನ ಅಲ್ಲಿ ಹೋಗಿಂದ ಸಿಟ್ಟು ಹಂಗ ತೋರಿಸ್ಲಿ? ಅದಕ್ಕಂತನ ನಾನು ಪ್ರೀತಿಲೆ ಮಾತಾಡಿ ಆಕಿನೂ ನನ್ನ ಮಗಳಿದ್ದಂಗ ಅಂತ ಹೇಳಿ ಬಂದೀನಿ. ಆದ್ರೂ ಒಳಗಿಂದ ಒಳಗ ಕುದ್ಯಾಕತ್ತೈತಿವ, ನನಗ್ ಕುದ್ಯಾಕತ್ತೈತಿ. ಇನ್ನು ಅವನು ಸಡ್ಲು ಬಿಡಬಾರ್ದು.
ಅಪ್ಪ, ಮಾಮ ನನಗ್ ಮೋಸ ಮಾಡ್ದ? ಅದ್ ಹೆಂಗ ಮಾಮ ನನಗ್ ಮೋಸ ಮಾಡ್ತಾನ? ಆಕಿ ಹೆಂಗ ಮದ್ವೆ ಆದ? ಅಪ್ಪ, ನನಗೆ ಇಂಥ ಮೋಸ ಮಾಡ್ಯಾನಂದ್ರ ಮಾಮನ್ ಬಿಡ್ಬೇಡ ಅಪ್ಪ, ಮಾಮನ್ ಬಿಡೋದ್ ಬೇಡ.
ಬಿಡುದಿಲ್ಲ, ಅದನ್ನೆಲ್ಲ ಬಿಡುದೇ ಇಲ್ಲ ಮಗಳ. ನಿನಗಿರುವ ಈ ಸಿಟ್ಟು ಕ್ರೋಧ ಹಿಂಗಾಗ್ಬಾರ್ದಂತನ ತಡಿ ಹಿಡಿದಿದ್ದೆ. ಈ ಹೇಳಿನಲ್ಲ, ಇನ್ನು ನೀನು ಇದ ಕ್ರೋಧನ
ಅಲ್ಲ ಅಪ್ಪ, ನೀ ಅದನ್ನ ನೋಡ್ಕೊಂಡ್ ಸುಮ್ ಬಂದಿ.
ಇನ್ನೇನ್ ಮಾಡಕ್ಕಾಕತ್ತವ? ಯಾಕಂತಂದ್ರ ತಾಳಿ ಕಟ್ಟಿಬಿಟ್ಟಾನ, ಈಗ ನಾವ್ ಏನು ಮಾಡಕ್ ಬರೋದಿಲ್ಲ. ಈಗ ತಾಳಿ ಕಿತ್ತೋಗದ್ರ ನಾವು ಜನರ ಮುಂದೆ ಕೆಟ್ಟವರಾಗ್ತೀವಿ. ಇನ್ನೇನಿದ್ರು ಒಳಗಿಂದ ಒಳಗ ಆಟ ಆಡಿ ಆ ಮಗನ ಚಟಕ್ಕೆ ಕಡಿಮೆ ಅವರ ಬಾಳೆ ಮುರಿಬೇಕು.
ಮುರಿಲೇ ಬೇಕಪ್ಪ, ನನಗ್ ಮೋಸ ಮಾಡ್ಯಾನಂದ್ರ ಅವನ್ ಜೀವನ ಹಾಳ್ ಮಾಡಬೇಕು. ಏನಪ್ಪ ಅಪ್ಪ, ನಾನ್ ನೋಡಕ್ ಚಂದಿಲ್ಲ ಅಂದಿಲ್ಲ, ಏನ್ ಕಡಿಮೆ ಆಗೈತಪ್ಪ ನನಗ? ನಾ ಮಾಮಾಗೋಸ್ಕರ ಏನೆಲ್ಲ ಮಾಡೀನಿ, ಏನೆಲ್ಲ ಕನಸು ಕಟ್ಕೊಂಡಿದ್ನಪ್ಪ. ಆದ್ರ ಇದಕ್ಕೆಲ್ಲ ಕರ್ಣ ರಾಣಿನ ಅಕ್ಕಿ ಜೀವನ ಹಾಳು ಮಾಡ್ಲಿಲ್ಲ ಅಂದ್ರ ಅಪ್ಪ ನಾ ನಿನ್ ಮಗಳ ಅಲ್ಲ.
ಶಬಾಷ್ ಮಗಳ, ನೋಡು, ನಾನು ಸೇಡಿಟ್ಟ ನಾಗರಾದ್ರ ಈ ನಾಗನ ಮಗಳು ನಾಗಿಣಿ ನೀನಾಗಿ ಆ ರಾಣಿನ ಸಾಯುವ ಹೊಂಚಾಕೋನು. ಅವಂಗೇನ್ ಮಾಡ್ಬೇಕಂದ್ರ ಮೊದಲ ಅವಂಗ ಕುಡಿಯೋ ಚಟ ಕಲಿಸ್ಬೇಕು.
ನಿಜ ಅಪ್ಪ, ಅವಂಗ ಹಾಳ್ ಮಾಡಕ್ ಇದ ಒಳ್ಳೆ ಐಡಿಯಾ, ಹಿಂಗ ಮಾಡ್ಬೇಕು.
ಯಾಕಂದ್ರ ಮನುಷ್ಯ ಕುಡ್ದ ಅಂದ್ರ ಬುದ್ಧಿ ಕಳ್ಕೊತಾನ, ಬುದ್ಧಿ ಕಳ್ಕೊಂಡ್ರ ಸೇಡಿಗೆ ಅನುಕೂಲ ಆಕೈತಿ. ಕುಡ್ದ ನಿಷೇಧವಾಗ ನಾವೇನ್ ಹೇಳಿದ್ರು ಮಾಡ್ತಾನ. ಅಂಥ ಟೈಮ್ನಾಗ ಅವನು ಕುಡಿದ ನಿಷೇಧಾಗ ನೀ ಅವನಿಂದ ಕೆಲಸ ತಗೋಬೇಕು, ಆ ರಾಣಿನ ಮಗಿಸ್ಬಿಡಬೇಕು.
ಆಯ್ತಪ್ಪ, ನೀ ಹೇಳ್ದಂಗ ಅವ್ನ್ ಕುಡ್ದು ಮತ್ತೊಳಗ ನನ್ನ ಆಸೆನ ತೀರಿಸ್ಕೊತೀನಿ. ನೋಡ್ತೀರ್ ನೀನು ನಿನ್ನ ಮಗಳ ಏನ್ ಮಾಡ್ತಾಳಂತೇಳಿ.
ಮೋಹಿನಿ ತಡಿ, ಅಲ್ಲಿ ನೋಡಿ ನಿಮ್ಮ ಮಾವ ಬರಾಕತ್ತಾನ. ಈಗ ಒಂದ್ ಕೆಲಸ ಮಾಡ್ತೀಯ?
ಏನಪ್ಪ?
ಇದು ನನಗಂತ ತಂದಿದ್ದೆ, ನಾ ಕುಡಿದ್ ಬೇಡ.
ಹಾ. ಹ್ಮ್.
ನೀ ಏನಾರು ಮಾಡಿ ಹೆಂಗು ಜ್ಯೂಸ್ ಅಂದೇನ್ ನೀನು, ಜೀರಾ ಐತಿ ಕುಡಿ ಮಾಮ ಅಂತೇಳಿ ಕುಡಿಸ್ಬಿಡು.
ಹಾ. ಹಾ.
ನೋಡು, ಸಣ್ಣಂಗಿದ್ರ ರುಚಿ ತಗೊಂತಿಲ್ಲ, ಮುಂದ ಅವ ಕೆಟ್ಟ ಕುಡಕ್ ಆಗೇ ಆಗ್ತಾನ.
ಹಾ.
ತಗೋಲಿ.
ನಾ ಸ್ವಲ್ಪ ಮರಿಗೆ
ಅಪ್ಪ ಕುಡ್ಸ್ಲಿ ಹಂಗಾರ ಅವಂಗ?
ಕುಡಿಸಿ ಬಿಡು ನೀನು, ನಾ ಸ್ವಲ್ಪ ಮರಿಗೆ ನಿಂದಿರ್ತೀನಿ. ಬಂದ ನಾನು ನೋಡ್ಬಾರ್ದವ.
ಹಾ ಸರಿ ಅಪ್ಪ. ಮಾಮ ಇವತ್ ನಿನ್ ಕತಿ ಮುಗೀತು. ಮಾಮ ಏನ್ ಮಾಮ ನೀನ್ ನೋಡೋ ಸಂಬಂಧ ಅಲ್ಲಿಂದ ಇಲ್ಲಿ ಬಂದಿ ನೋಡ್ ನಾನ್.
ಅಲ್ಲ ಮೋಹಿನಿ, ನನ್ ಮದ್ವೆ ಆದ್ಮೇಲೆ ನಿಂದೇನ್ ಕೆಲಸ? ನೀ ಎದಕ್ ಬಂದಿ ಈಗ?
ಯಾಕ್ ಮಾಮ ನೀನ್ ಮದ್ವೆ ಆದ್ಮೇಲೆ ನಾನ್ ನಿನ್ ಮಾತಾಡ್ಸ್ಬಾರ್ದಂತ ಐತೇನ? ಎಟ್ಟ ಇದ್ರು ನೀನ್ ನಂಗ್ ಮಾಮನ ಇಲ್ಲ.
ಮಾಮ ಇರ್ಬೋದು, ಆದ್ರ ಮೊದ್ಲಿನ ತರ ಸಲಿಗೆಯಿಂದ ನಿನ್ಗೆ ಮಾತಾಡಕ್ ಆಗುದಿಲ್ಲ.
ಆತ್ ಬಿಡು ಮಾಮ, ನಿನಗ್ ಮದ್ವೆ ಆಗೈತಿ, ಏನು ಸ್ವಲ್ಪ ದೂರ್ ನಿಂತ್ ಮಾತಾಡ್ಲ್ಯಾ ನೋಡ್ ಸಾಕಾ? ಯಾಕೋ ಮಾಮ ಹಿಂಗ್ ಮಾಡ್ತಿ? ನೀ ಏನೇ ಇದ್ರು ನಂಗ್ ಮಾಮ ಅನ್ನೋದ್ ಮರೆಯಂಗಿಲ್ಲ. ಇಷ್ಟು ದೂರ ಹಿಂಗ್ ಮಾಡ್ಬೇಡ ನೀನ್ ನನಗ. ಇರ್ಲಿ ಬಿಡು, ನಾನ್ ನಿನಗೋಸ್ಕರ ಜ್ಯೂಸ್ ತಂದಿನ್ ಕುಡಿಯಲ್ಲ.
ಏ, ಈ ಜ್ಯೂಸ್ ಪಾಸ್ ಏನು ಕುಡಿಯಂಗಿಲ್ಲ.
ಏ ಮಾಮ, ನನ್ ಪ್ರೀತಿಯಿಂದ ತಂದಿನೋ, ಸ್ವಲ್ಪ ನೀ ಕುಡಿ.
ನೋಡು, ನಿನ್ನ ಉದ್ದೇಶ ಬೇರೆ ಕಾಣತೈತಿ. ನಿನ್ನ ಮಖದ ಹಾವಭಾವಗಳ ಹೇಳ್ತಾವ. ನೀನು ಇದನ್ನ ನನಗೆ ಒತ್ತಾಯ ಮಾಡಿ ಕೊಡ್ಸಾಕತ್ತದಿ, ನಾ ಇದನ್ನ ಕುಡಿಯಂಗಿಲ್ಲ. ಯಾಕಂತ ಕೇಳು, ನನಗ ಅಂತ ಕುಡಿದು ಪಡಿದು ಏನೂ ಇಲ್ಲ.
ಮಾಮ ನಾ ಹಂಗೇನು ಉದ್ದೇಶ ಇಲ್ಲೋ ನಂದು, ನನ್ ಮನಸ್ನಾಗ ಅಂತದ್ ಏನೂ ಇಲ್ಲ. ನೀ ಆಕಿನ್ ಮದ್ವೆ ಎಲ್ಲ ಆಗಿಯಲ್ಲ, ರಾಣಿ ಜೊತೆನ ಚಂದಂಗಿರು. ನಂಗ ಅಕ್ಕಿದ್ದಂಗ ಆಕಿ, ಏನ್ ತಿಳ್ಕೊಳಂಗಿಲ್ಲ. ನಾನ್ ತಂದಿದ್ ಜ್ಯೂಸು ಕುಡಿಯಾಕಷ್ಟ, ನಾ ಕುಡಿಬೇಕಂತ ತಂದಿದ್ನಿ. ಏನೋ ನೀ ಕಂಡೆಲ್ಲ ದಾರ್ಯಾಗ ನಿನ್ ಕೊಟ್ರ ಆತ್ ಅಂತ ತಗೊಂಡಿನಿ. ಇರ್ಲಿ ಕುಡಿ ಮಾಮ.
ಅಲ್ಲ, ನೀ ನನಗಿಟ್ಟು ಒತ್ತಾಯ ಮಾಡಿ ಇದನ್ನ ಯಾಕೆ ಕೊಡ್ಸಾಕತ್ತದಿ ಹೇಳು?
ಅಯ್ಯೋ ಮಾಮ, ನಿನಗ್ ನನ್ ಮೇಲೆ ನಂಬಿಕೆ ಇಲ್ಲನ? ನಿನ್ ಮ್ಯಾಲೆ ಆಣಿ ಮಾಡಿ ಹೇಳ್ತೀನೋ, ನಿನಗ ಅಷ್ಟ್ ಡೌಟ್ ಐತೆ? ನಾ ಸ್ವಲ್ಪ ಕುಡ್ದು ತೋರಿಸ್ತೀನಿ ತಗೋ. ಈಗಾರ ನಂಬಿಕೆ ಬಂತ ನಿನಗ? ತಗೋ ಕುಡಿ ಈಗಾರ.
ಆಯ್ತು ಮೋಹಿನಿ, ನೀ ಇಷ್ಟ ಹೇಳತ್ತಿ ಅಂದ್ರ ನಿನ್ನ ಮ್ಯಾಲ ಅನ್ನ ಮಾಡ್ಕೊಂಡು ನನ್ನ ಮೇಲೂ ಅನ್ನ ಮಾಡಿದೆ. ಕೊನೆಗೂ ನೀವು ಒಂದು ಗುಟು ಕುಡೋದಿಲ್ಲ, ಕುಡಿತೀನಿ ತಗೋ. ನೀ ಒಂದ್ ಹೆಣ್ಣಾಗಿ ಕುಡಿತಿ ಅಂದ್ರೆ ನಾ ಗಂಡ್ಸಾಗಿ ಇದನ್ನ ಕುಡಿದೆ ಎಷ್ಟೊತ್ತ? ಸರಿ, ಕುಡಿದೆ ಹಂಗಾರ.
ಕುಡಿ ಮಾಮ.
ಅಲ್ಲ ಮೋಹಿನಿ, ಇದು ಜೀರಾ ಹಾಕೋ ಭಾಳ ಕೈ ಕೈ ಹತ್ತಾಕತ್ತೈತ್ಲೆ. ಪಕ್ಕ ಜೀರಾ ಐತಲ್ಲ ಇದು?
ಮಾಮ ನಿನ್ ಮ್ಯಾಲ ಆಣಿ ಮಾಡಿ ನನ್ ಮ್ಯಾಲ ಆಣಿ ಮಾಡಿ ನಾ ಕುಡ್ದು ತೋರ್ಸಿದ್ರು ನಿಂಗ್ ನಂಬಿಕೆ ಇಲ್ಲ?
ಹಂಗೇನಿಲ್ಲ, ನಾನು ಇಷ್ಟು ದಿವ್ಸ ಜೀರಾ ಕುಡಿತಿದ್ನಿ, ಬಟ್ ಇದು ಯಾಕೋ
ಏನಿಲ್ಲ ಮಾಮ, ನಾನ ಸ್ವಲ್ಪ ಶಾರ್ಟ್ ಆಗಿ ಮೈಂಡ್ ಸ್ವಲ್ಪ ಇದೋಗಿತ್ತಲ್ಲ, ಹಂಗಾಗಿ ಇರ್ಲಿ ಅಂತ ಸ್ಟ್ರಾಂಗ್ ತಂದಿನಿ. ಏನಾಗಂಗಿಲ್ಲ, ಕುಡಿ, ಇನ್ನೊಂದ್ ಸ್ವಲ್ಪ ಕುಡಿ.
ಹಂಗಂತೆ. ಹಾ, ಫುಲ್ ಮಜಾ ಐತೆ. ಇನ್ನೊಂದ್ ಸ್ವಲ್ಪ ಐತೇನು?
ಮಜಾ ಅಲ್ಲ, ಇನ್ ಮುಂದೆ ನಿಂಗ್ ಸಜಾ ಐತಿ. ನಿನಗ್ ಹಿಂಗ ಆಗ್ಲಿ ಅಂತನ ಆ ಜ್ಯೂಸ್ ಒಳಗ ಆಲ್ಕೋಹಾಲ್ ಮಿಕ್ಸ್ ಮಾಡಿ ತಗೊಂಬಂದ್ ಕೊಟ್ಟಿನೋ ಮಾಮ.
ಆಲ್ಕೋಹಾಲ್ ಮಿಕ್ಸ್ ಮಾಡಿ ನೋಡು. ನನ್ನ ದೋಸ್ತ್ರ ಎಷ್ಟು ಕುಡಿ ಕುಡಿ ಅಂತ ಒತ್ತಾಯ ಮಾಡ್ರ, ಎಲ್ಲಾರು ಕುಡ್ಸಾಕ್ ಬಂದ್ರು. ನಾ ಒಟ್ಟ ಕುಡಿಯಲಿಲ್ಲ.
ನನಗ ಈಗ ಗೊತ್ತಾತ ಇದಕ್ಕ ಯಾಕಿಟ್ಟು ಜನ ಬಡ್ಕೋತಾರಂತೇಳಿ. ಯಾಕಂದ್ರ ಇದ್ರಾಗ ಸಿಗೋ ಮಜಾನ ಬ್ಯಾರೆ ಐತಿ. ಅದಕ್ಕ ಇತ್ತು ಸಲುವಾಗಿ ಮನಿ ಮಠ ಕಳ್ಕೊತಾರ, ಏನೆಲ್ಲ ಮಾಡ್ತಾರ, ದೇಣಿ ಮಾಡಿ ಕುಡಿತಾರ. ನಾ ಕುಡಿಯಾರ ಬೇಯ್ತಿದ್ನಿ, ಆದ್ರೆ ಇದ್ರ ಅನುಭವ ಸಾರ ಗೊತ್ತಾತಿದ್ರ ಎಷ್ಟ್ ಮಜಾ ಐತಿ ನೋಡು ಮೋಹಿನಿ. ಇನ್ನೊಂದ್ ಸ್ವಲ್ಪ ನೋಡಿ ನೋಡಿ.
ಇನ್ನೊಂದ್ ಸ್ವಲ್ಪ ಬಾ, ಕೊಡಿಸ್ತೀನಿ ಬಾ.
ಹಾ ಹಾ ಬಾ.
ಮೋಹಿನಿ,
ಏನಪ್ಪ?
ಎಲ್ಲಿ ಹೊಂಟಿದ್ದೆ?
ಇಲ್ಲೇ ನನ್ ಫ್ರೆಂಡ್ ಬರ್ತಡೇ ಇತ್ತು, ಅದಕ್ಕೆ ಹೊಂಟೀನಿ.
ನೀನ್ ಬರ್ತಡೆಗೆ ಬೆಂಕಿ ಹಾಕು.
ಹಾ
ಈಗ ನೋಡು, ನೀ ಬರ್ತಡೆಗೆ ಹೋದೆ ಅಂದ್ರ ಇವತ್ತಿನ ಕೆಲಸನ ಕೆಟ್ಟ ಹೋಗ್ತೈತಿ. ಈ ಸದ್ದ ನಿನ್ನ ಮಾವ ಕುಡಿದ ನಿಷೇಧದೊಳಗ ಬಿದ್ದ್ಬಿಟ್ಟಾನ.
ಯಾಕ? ಹಾ
ಹೋಗಿ ನೀನು ಶಬ್ದ ಮಾಡದಂಗ ಅಲ್ಲಿ ಬೀಜ ಬಿತ್ತಿದಿ, ಆ ಬೀಜ ಮೊಳಕೆ ಹೊಡೆದ್ ಗಿಡ ನಾಟಿ ಛಿದ್ರ ಛಿದ್ರ ಆಗ್ಬಿಡ್ತೈತಿ.
ಹೌದಾ ಅಪ್ಪ?
ಹ್ಮ್,
ಎಂತ ಚಾನ್ಸ್ ಅಪ್ಪ, ಇಂಥ ಚಾನ್ಸ್ ನಾ ಮಿಸ್ ಮಾಡ್ಕೋತೀನಿ? ಮಿಸ್ ಮಾಡ್ಕೊಳಂಗಿಲ್ಲಪ್ಪ. ನೋಡು ಮಾಮ ಹೆಂಗ್ ಮಾಡ್ತೀನಿ.
ಬಾ, ಅಲ್ಲಿ ತೋರಿಸ್ತೀನಿ ಬಾ ನಾ.
ಬಾ ಅಪ್ಪ. ಮಾಮ, ಏ ಮಾಮ ಬಾ.
ಏ ಯಾರನೇ?
ಏ ಮಮ್ಮ, ನಾನ್ ಮೋಹಿನಿ ಇದೀನಿ, ಬಾ.
ಮೋಹಿನಿ?
ಹಾ.
ಏನ್ ಮೋಹಿನಿ ಈ ಕಡೆ?
ಏನಿಲ್ಲ ಮಮ್ಮ, ನಿನ್ ನೋಡಕ ಬಂದೀನಿ.
ನನ್ ನೋಡಕ?
ಹಾ.
ಹ್ಮ್ ಹ್ಮ್ ನನ್ ನೋಡಿ ಮಾಡ್ತಿ
ಬಾ ಮಮ್ಮ, ಹೋಗುನು.
ಅಲ್ಲ, ನಾ ಎದಕ್ ಬರ್ಬೇಕು, ನೀ ನನ್ನ ಯಾಕೆ ಕರಿಯತಿ ಹೇಳು?
ಅದ್ನೆಲ್ಲ ನಾ ಹೇಳ್ತೀನಿ ಬಾನಿ.
ಎಲ್ಲಿ ಎದಕ್ ಕರಿಯತಿ ನನ್ನ?
ನಾ ಎಲ್ಲ ಕರ್ಕೊಂಡ್ ಹೋಗ್ತೀನಿ ಬಾ ಮಮ್ಮ, ಹೇಳ್ತೀನಿ ಬಾ.
ಬಿಡು.
ಹೇಳ, ಹೇಳ್ತೀನಿ ಬಾ, ಎದ್ದೇಳ ಮ್ಯಾಕ್ ಹೇಳ.
ಎಲ್ಲಿ ನೋಡು, ನಾ ಹಂಗೆಲ್ಲ ಬರಂಗಿಲ್ಲ.
ಏ ಮಮ್ಮ, ನಿನ್ ಮುದ್ದು ಅಲ್ಲ, ಬಾ ಹೇಳ್ತೀನಿ ಬಾ ನಾನೆಲ್ಲ. ಬಾ ಮಮ್ಮ,
ಅಲ್ಲ, ನಾ ಅಲ್ಲಿ ಯಾಕೆ ಬರ್ಬೇಕು?
ನಾನ್ ಹೇಳ್ತೀನಿ ಬಾ, ನಾನ್ ಹೇಳ್ತೀನಿ ಬಾರೋ.
ಏ ನೀ ಏ ಬಿಡು, ನಾನು ಯಾಕ ಕರ್ಕೊಂಡ್ ಹೊಂಟದಿಲ್ಲ?
ಏ ನಾನ್ ಹೇಳ್ತೀನಿ ಬಾ ಮಮ್ಮ, ನಿಂಗ ಅಲ್ಲಿ ಹೋಗುಂ ಬಾ.
ಎಲ್ಲಿ?
ಮಾಮ, ಇಷ್ಟೆಲ್ಲ ಆಗೈತಲ್ಲ, ನನ್ ಮನಿ ಕರ್ಕೊಂಡ್ ಹೋಗ್ತೀಯಲ್ಲ ಮಾಮ?
ಮೋಹಿನಿ, ನಿನಗ್ ಏನು ಬೇಕು ಬ್ಯಾರಾದ್ ಮಾಡ್ತಾನೆ. ಯಾಕಂದ್ರ ನನಗ್ ಏನ್ ಬೇಕಲ್ಲ ಅದನ್ನ ಕೊಟ್ಟದಿ. ನಡಿ ಮನಿ ಯಾಕ ನೀ ಎಲ್ಲಿ ಕರ್ಕೊಂಡ್ ಹೋಗತ್ತಿ ಅಲ್ಲಿ ಕರ್ಕೊಂಡ್ ಹೋಗ್ತೀನಿ.
ಅಂತೂ ಇಂತೂ ನನ್ ಬಲೆ ಬಿದ್ದ, ಇನ್ ಮುಂದೈತಿ ನನ್ ನೋಟ. ಮಾಮ ಬಾ, ಮನಿಗ್ ಹೋಗುಂ ಬಾ.
ಬಾ ನಡಿ. ಏ ರಾಣಿ, ಏಯ್ ಹೊರಗ ಬಾರ. ಏ ರಾಣಿ ಹೊರಗ ಬಾ.
ರಾಣಿ, ನೋಡಲ್ಲಿ ಬಾಲು, ನೋಡಲ್ಲಿ.
ಅವ್ವ, ಮಾಮ,
ಏನಪ್ಪ ಇದು? ಏ ಬಾಲು, ಇದೇನು ಕೈಯಾಗ ಬಾಟಲ್ಲ? ಈಕಿನೇ ಕರ್ಕೊಂಡ್ ಬಂದೆ ಮನೆಗೆ?
ವಾಟ ಏನೋ ಮಾತಾಡಬೇಡ. ಏ ನೀ ಬಾ.
ರಾಣಿ,
ಅವ್ವ, ಈಕೆ ಯಾಕೆ ಬಂದಾಳ ನಮ್ಮ ಮನೆಗೆ? ಈಕಿ ಇವ ಏನ್ ಮಾಮ ಹಿಂಗ್ ಹುಡ್ಕೊಂಡ್ ಬಂದನ್ಲ?
ಬಾಲು, ಏನಪ್ಪ ಇದು? ಹಾ, ಮೋಹಿನಿ ಯಾಕೆ ಕರ್ಕೊಂಡ್ ಬಂದಿ?
ಏನಿದ? ಹಾ, ನಾಚಿಕೆ ಬರಂಗಿಲ್ಲ? ಸರಿ ನನ್ ಗಂಡನಿಂದ.
ಏಯ್ ಏಯ್, ಅವ ನನ್ನ ಗಂಡದನ.
ಏ ಏನ ಏನ್ ಗಂಡ? ನಾನು 3 ಗಂಟೆಕ್ ನನ್ನ ಮದ್ವೆ ಆಗ ನೀ ಅಲ್ಲಿ ಗಂಡ ಬಿಕ್ಕನಾಸಿ.
ಏಯ್, ಅವ ನನ್ನ ಮನಸ್ನಾಗ ಮದ್ವೆ ಆಗ್ಯಾನ.
ಎಲ್ಲಿ ಮನಸ? ಯಾವ ಮನಸ? ನನ್ ಗಂಡ ನಾನು, ನನ್ ಗಂಡನ ಯಾವತ್ತೂ ಬಿಟ್ಕೊಡಂಗಿಲ್ಲ.
ಏ ಏಯ್ ಮಾಮ, ನಿನಗ್ ನಾನ್ ಬೇಕೋ ಅವ್ರ್ ಬೇಕೋ?
ಬಿಡವ ನೀನ್. ಮಾಮ ಇಲ್ಲಿ
ಏ ಮಾಮ, ನಿನಗ್ ನಾ ಬೇಕೋ ಆಕಿ ಬೇಕೋ?
ಮಾಮ, ನಾ ಬೇಕೋ ಅಕ್ಕಿ ಬೇಕೋ ನಿನಗ?
ಏ ಮಾಮ, ನಿನಗ್ ನಾ ಬೇಕೋ ಆಕಿ ಬೇಕೋ?
ನನ್ನ ಅಗ್ನಿ ಸಾಕ್ಷಿಯಾಗಿ ಮದ್ವೆ ಆಗಿಲ್ಲ ನೀನ್, ಪ್ರೀತಿ ಮಾಡಿ ಮದ್ವೆ ಆಗಿಲ್ಲ.
ಏಯ್, ಅವನು ನಾನ್ ಮದ್ವೆ ಆಗಿನಿ, ನೆನಪಿರ್ಲಿ ನಿನಗ.
ರಾಣಿ,
ಏನ್ ಮದ್ವೆ ಆಗಿ?
ರಾಣಿ,
ಬಿಡವ ನೀನ್.
ಏಯ್, ನನ್ನ ಹೊಡ್ದಲ್ಲ ನೀನ, ನಿನ್ನ ಈ ಮನ್ಯಾಗ ಇರಕ್ಕ ಬಿಡಂಗಿಲ್ಲ ನಾನು. ಮಾಮ, ಅಕ್ಕಿ ನನ್ ಹೊಡ್ದಳ, ಅಕ್ಕಿ ಮನ್ಯಾಗ ಇರಬಾರ್ದ, ಅವ್ರಿಬ್ರನ್ನ ಹೊರಗಾಕ.
ಬಾಲು, ಏನು ಇದು? ಏನು ಇದೆಲ್ಲ? ಏನ್ ಮಾಡಕತ್ತೀರ ನೀವು? ಆ
ಮಾಮ, ನಾ ಬೇಕೋ ಅಕ್ಕಿ ಬೇಕೋ ಡಿಸೈಡ್ ಮಾಡ.
ಮಾತಾಡೋ, ಯಾಕೆ ನಿತ್ಯ ಗರಗಂಬುತ್ತಾರ?
ಮಾಮ, ಈಗ ನೀ ಮಾತಾಡ್ಲಿಲ್ಲ ಅಂದ್ರ ಸರಿ ಇರಂಗಿಲ್ಲ. ನಿನಗ್ ನಾ ಬೇಕಂತ ಹೇಳ್ಬೇಕ್, ನೀನು ಅಕ್ಕಿನ ಹೊರಗ್ ಹಾಕಬೇಕ ಹೇಳಾಕತ್ತೀನಿ. ಮಾಮ, ನಿನಗ್ ನಾ ಬೇಕಾದ್ರೆ ಇವ್ರಿಬ್ರು ಹೊರಗ್ ಹಾಕ.
ಮೋಹಿನಿ, ಏನ್ ಮಾತಾಡ್ತಿದ್ಯಾ?
ಅಕ್ಕ, ಇನ್ನು ಒಂದ್ ಏಟ್ರಾಕಿ ಬಿತ್ತತ್ತಿಕ ನಾ ಮನುಷ್ಯತ್ವ ಬರುದು ರಾಕ್ಷಸ ಆಗ್ಬೇಕಾಕತೆ.
ಏ ಬಾಲು, ಏನಾಗೈತೆ ನಿನಗ? ಆ ಅಕ್ಕ ಅಂದ್ರ ಎಷ್ಟು ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದಿ, ಎಲ್ಲಿ ಹೋತ್ರ ನೀನು ಮರ್ಯಾದೆ? ಹೆಂಡತಿ ಅಂದ್ರ ಎಷ್ಟು ಪ್ರೀತಿ ಮಾಡ್ತಿದ್ದಿ. ರಾಣಿ ನನ್ನ ಜೀವ, ನನ್ನ ಉಸಿರ ಅಂತಿದ್ದಿ. ಹೋಗಿ ಹೋಗಿ ಬಿಕನಾಸಿದ ಕರ್ಕೊಂಡ್ ಬಂದಿಯಲ್ಲ, ನಾಚಿಕೆ ಆಗಂಗಿಲ್ಲನ?
ಯಾವ ಅಕ್ಕ ಏನ್ ತಂದದೆ ನಿಮಗ ತಿನ್ನಕ ಕುಳಿನ ಗತಿ ಇರ್ಲಲ್ಲ. ನಾನು ನಾಲ್ಕು ತುತ್ತು ನಿಮಗ ಅನ್ನ ಹಾಕ್ತಂತೇಳಿ ಇಲ್ಲಿ ಬಂದ ಬಿಕ್ಕಿ ಮಾಡತ್ತೀರಿ ನೀವೆಲ್ಲ.
ಈ ಮೋಹಿನಿ ನನಗ ಬೇಕ. ಆಕಿಗೆ ಏನ್ ಹೇಳಿದ್ರ ನಿಮ್ಮನ್ನ ಕಡದ ಹೆಡಗಿನ ತುಂಬ್ತಾನೆ.
ಏ ಬಾಲು, ಬಾಲು, ಏನಾಗೈತಿ ನಿನಗ? ಇವ್ರು ಸರಿ ಇಲ್ಲೋ, ಇವ್ರಪ್ಪ ಆಕಿನು ಇವ್ರು ಬಾಳ್ ನೀಚದಾರ. ನಿನ್ನ ಬಾಳೆ ಹಾಳ ಮಾಡೋದಕ್ಕ ಗಂಟು ಬಿದ್ದಾರ. ನೀನು ಸರ್ವನಾಶ ಆಗಿ ಹೋಗ್ತೀಯೋ ನೋಡಪ್ಪ. ಬ್ಯಾಡ ಅಂದ್ರ ನಾನು ಮನೆ ಬಿಟ್ಟು ಹೋಗ್ತಾನ. ನನ್ನ ಮಗಳನ್ನ ಕೈ ಬಿಡ್ಬೇಡಪ್ಪ, ಕೈ ಬಿಡ್ಬೇಡ. ನಿನ್ನ ನಂಬ್ಕೊಂಡು ಬಂದಾಳಕ್ಕೆ ಇದ್ರ ಸಂಬಂಧ ಬ್ಯಾಡತ್ತೀನೋ ಹಠ ತೊಟ್ಟ ಮದುವೆ ಆಗಿ ಈಗ ಹಿಂಗ್ ಮಾಡಕತ್ತಿ, ನಿನಗ್ ನಾಚಿಕಾಗಂಗಿಲ್ಲನ?
ಅಕ್ಕ ಅಕ್ಕನೋ ಅಧಿಕಾರ ಇಟ್ಕೊಂಡ ಎತ್ತರ ಮಾತಾಡಬೇಡ. ಏ ನನ್ನ ಮೋಹಿನಿನೂ ಇಲ್ಲೇ ಇರ್ತಾಳ. ಎಲ್ಲಾ ತರ್ಕೊಂಡು ಇರಾಗಿದ್ರ ಇರ, ಇಲ್ಲ ಆದ್ರ ಗಂಟು ಮುಟ್ಟೆ ಕಟ್ಕೊಂಡ ಅದ ಪತ್ರ ಶೆಡ್ನಾಗ ಇರೋರಿ. ಸರಿ ಹಾದಿವ್ರಿ.
ಮಾಮ ನಿಂದ್ರ, ನಿಮ್ ಪ್ರೀತಿ ಮಾಡ್ ನನ್ ಮದ್ವೆಗ್ಲ. ಆಕಿ ಸವಾಸ ಯಾಕ್ ಮಾಡಕ್ ಹೋದಿ? ಇಲ್ಲೇ ಇರ್ ಮಾಮ, ಆಕಿನ್ ಕಳ್ಸಿ ಬಿಡ, ಆಕಿನ್ ಬಿಟ್ ಬಿಡ್ ಮಾಮ. ನಾ ನಿನ್ ಜೊತಿನೇ ಇರ್ತೇನ್ ಮಾಮ. ನೀ ಯಾಕ್ ಹಿಂಗ್ ಯಾಕ್ ಮಾಡಕ್ ಹೋದಿ ಮಾಮ? ಯಾಕ್ ಮಾಮ ಆಕಿ ಸವಾಸ ಯಾಕ್ ಮಾಡಿ? ನೀ ಹೆಂಗಾಗಿ ನಿನ್ ಮಕ್ಕಳ ನೋಡ್ಕೊ ಮಾಮ. ಮಾಮ ಅವ್ವ ನೀನಾರು ಹೇಳವ್ವ ಮಾಮಾಗ.
ಹೌದು ಬಾಲು, ನೀವು ಒಳ್ಳೆ ಬಾಳದೀಪ, ನಿನ್ನ ಕೆಟ್ಟವನ್ ಮಾಡಕತ್ತಾರ ಅವ್ರ. ನನ್ನ ಮಾತ್ ಕೇಳೋ ಬಾಲು.
ಏ ಏನು ಹೆಚ್ಚದ್ ಮಾತಾಡಬೇಡ್ರಿ. ಸರಿ.
ರಾಣಿ,
ಅವ್ವ
ಏ ಬಾಲು, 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 ಏ ಬ್ಯಾಡೋ ಬಾಲು.
ಅವ್ವ ಅವ್ವ ಮಾಮ ಮಾಮ ಮಾಮ.
ರಾಣಿ, ರಾಣಿ, ನನ್ ಮಾಡ್ಕೋ.